ಅಪ್ಪು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಏಪ್ರಿಲ್ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವ ಪುಸ್ತಕ ದಿನ ದಿನ ದಿನಾಚರಣೆ ಪ್ರಯುಕ್ತ ಮೈಸೂರು ರಾಜೀವ್ ನಗರದಲ್ಲಿರುವ ಸಯಾಗಿಸ ಕನ್ನಡ ಪ್ರೇಮಿ ಅವರ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಗಿರೀಶ್ ರವರು ಮತ್ತು ಅವರ ಸ್ನೇಹಿತರಿಂದ ಪುಸ್ತಕ ವಿತರಣೆ ಮಾಡಲಾಯಿತು. ಮತ್ತು ಹನ್ನೆರಡು ಗಂಟೆಗೆ ಮೆಡಿಕಲ್ ಕಾಲೇಜ್ ಪ್ರೊಫೆಸರ್ ಆದ ಡಾಕ್ಟರ್ ಕೃಷ್ಣಮೂರ್ತಿರವರಿಂದ ಪುಸ್ತಕ ವಿತರಣೆ ಸ ವಿತರಿಸಲಾಯಿತು. ಮತ್ತು ಯುನಿಕ್ಯೂ ಡಯಾಗ್ನೋಸ್ಟಿಕ್ ಸೆಂಟರ್ ಮಾಲೀಕರಾದ ಡಾಕ್ಟರ್ ಎಂ ಜಿ ಡನೀಶ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮತ್ತು ಇತರ ಸ್ನೇಹಿತರು ಚಂದ್ರು, ಗುರು, ಮಲ್ಲೇಶ್ ಮುಂತಾದವರು ಭಾಗವಹಿಸಿದರು. ಸಯಾಗ್ ಇಸಾಕ್ ಅವರ ಕನ್ನಡ ಪ್ರೇಮಿ ಹೇಳಬೇಕಂದ್ರೆ, ಅವರು ಗ್ರಂಥಾಲಯದಲ್ಲಿ ಒಳಗೆ ಹೋಗಿದಾಗ ನಾವು ಸುಮಾರು ಸಾವಿರ ಬುಕ್ಗಳನ್ನು ನಾವು ನೋಡಿದಾಗ ಎಲ್ಲಿ ನೋಡಿದ್ರು ಕನ್ನಡಮಯ, ಎಲ್ಲಿ ನೋಡಿದರೂ ಕನ್ನಡಮಯ. ಅವರ ಆಸೆ ಏನು ಅಂತ ಹೇಳಿದ್ರೆ, ನಾನು ಕನ್ನಡ ಕಲ್ತಿದ್ದು ಡಾಕ್ಟರ್ ರಾಜ್ಕುಮಾರ್ ಅಂತ ನಮ್ಮ ಒಂದು ಅಪ್ಪು ನ್ಯೂಸ್ ಕನ್ನಡ ಚಾನಲ್ ಸಂದರ್ಶನ ಇದ್ದಾಗ ಅವರ ಹೇಳಿದ ಮಾತು, ಡಾಕ್ಟರ್ ರಾಜ್ಕುಮಾರ್ ಅವರ ಚಲನಚಿತ್ರ ನೋಡಿದಾಗ ನನಗೆ ಕನ್ನಡ ಸ್ಫೂರ್ತಿಯಾಯಿತು ಮತ್ತು ಅಣ್ಣವರು ಮಾಡಿದ ಪಾತ್ರಗಳನ್ನು ನೋಡಿ ನಾನು ಕನ್ನಡ ಕಲಿಬೇಕು ಮತ್ತು ಕನ್ನಡ ಬೆಳೆಸಬೇಕು ಮತ್ತು ಕನ್ನಡನ ಉಳಿಸ್ಬೇಕು ಅನ್ನೋದನ್ನ ಸಯಾಗ್ ಇಸಾಕ್ ಅವರ ಒಂದು ಮಾತು. ಮತ್ತು ಸುಮಾರು ಬೆಳಿಗ್ಗೆ ಎಂಟು ಗಂಟೆಯಿಂದ ಸಯಾಗ್ ಇಸಾಕ್ ಅವರು ಗ್ರಂಥಾಲಯದಲ್ಲೇ ಇದ್ದು ಸಾಯಂಕಾಲ ಗಂಟನೂ ಬರ ಮಕ್ಕಳುಗಳಿಗೆ ಕನ್ನಡ ಓದಿ ಮುಂದಿನ ಒಂದು ಪೀಳಿಗೆಗೆ ಅವರ ಜೀವನನ ಬೆಳಕು ಮಾಡಬೇಕು ಅನ್ನೋದು ಸಯಾಕ್ ಇಸಾಕ್ ಅವರ ಒಂದು ಕನಸು. ಮತ್ತು ಅವರ ಗ್ರಂಥಾಲಯದಲ್ಲಿ ಎಲ್ಲಿ ನೋಡಿದರೂ ಕನ್ನಡಮಯ, ಕನ್ನಡಮಯ, ಯಾವ ಕಡೆ ನೋಡಿದರೂ ಕನ್ನಡಮಯ, ಈ ಕಡೆ ನೋಡಿದರೂ ಕನ್ನಡಮಯ. ಏನಕ್ಕೆ ಅಂತ ಹೇಳಿದ್ರೆ, ಬರೀ ಅವರು ಒಂದು ಕನ್ನಡ ರಾಜ್ಯೋತ್ಸವ, ನಾವು ನವೆಂಬರ್ ತಿಂಗಳು ಬಂದಾಗ ಕನ್ನಡ ರಾಜ್ಯೋತ್ಸವನ್ನ ನಾವು ಆಚರಿಸ್ತೀವಿ. ಆದರೆ ಸಯಾಗ್ ಇಸಾಕ್ ಅವರ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಮುನ್ನೂರ ಅರವತ್ತೈದಿಂದಲೂ ಕನ್ನಡಮಯವಾಗಿ, ಕನ್ನಡ ಪ್ರೇಮಿಯಾಗಿ, ಕನ್ನಡಕ್ಕೆ ಗೌರವ, ಕನ್ನಡಕ್ಕೆ ಭಾಷೆ, ಕನ್ನಡಕ್ಕೆ ಪೂಜೆ, ಕನ್ನಡಕ್ಕೆ ಪ್ರೀತಿ, ಕನ್ನಡಕ್ಕೆ ಮುಡುಪಾಕು. ಅವರ ಹೇಳಿದ ನುಡಿಗಳು ಎಷ್ಟು ಅರ್ಥಮಯವಾಗಿತ್ತು ಅಂತ ಹೇಳಿದ್ರೆ, ಸಯಾಗ್ ಇಸಾಕ್ ಅವರು ಸುಮಾರು ಪಾ ಪಾಂಡು ಶ್ರೀರಂಗಪಟ್ಟಣದಲ್ಲಿ ಇದ್ದು ಅಲ್ಲಿಂದ ಡಾಕ್ಟರ್ ರಾಜ್ಕುಮಾರ್ ಅವರ ಚಲನಚಿತ್ರವನ್ನು ವೀಕ್ಷಿಸುತ್ತಾ ಅಲ್ಲಿಂದ ರಾಜೀವ್ ನಗರಕ್ಕೆ ಬಂದು ನಾನು ಒಂದು ಸಾರ್ವಜನಿಕ ಗ್ರಂಥಾಲಯ ಮಾಡಬೇಕು, ಅದರಲ್ಲಿ ಕನ್ನಡನ ಕಲಿಬೇಕು, ಅದನ್ನ ಸುಮಾರು ಕನ್ನಡ ಕಲ್ತಿ ಕನ್ನಡನ ಓದಿ ದೊಡ್ಡ ಮುಂದಿನ ಪೀಳಿಗೆಗೆ, ಮುಂದಿನ ಯುವ ಪೀಳಿಗೆಗೆ ಒಂದು ಮಾರ್ಗದರ್ಶನ ಆಗಬೇಕು ಅಂತ ಗ್ರಂಥಾಲಯನ ತೆರೆದು ಅವರು ಮಾಡಿದ್ದ ಏನು ಅಂತ ಹೇಳಿದ್ರೆ, ಪ್ರೀತಿ ಯಾವ ಯಾವ ಏನು ಅವ್ರು ಹೇಳೋದೇನು ಅಂತ ಹೇಳಿದ್ರೆ, ನನ್ನ ಜೀವ ಇರೋ ತನಕ ಕನ್ನಡ, ನನ್ನ ಜೀವ ಇರೋ ತನಕ ಕನ್ನಡ. ಅವ್ರು ಹೇಳೋದು ಯಾವಾಗ ನೋಡಿದ್ರು ನನಗೆ ಕನ್ನಡ ಕನ್ನಡ ಅಂದೆ ಅಷ್ಟು ಪ್ರೀತಿ, ಕನ್ನಡ ಅಂದರೆ ಅಷ್ಟು ಪ್ರಾಣ, ಕನ್ನಡ ಪರ ಅಷ್ಟು ಪ್ರೀತಿ, ಕನ್ನಡ ಪರ ಅಷ್ಟು ಪ್ರಿಯ, ಕನ್ನಡ ಅಂತ ಒಂದು ದೇವರು. ಇಂಥ ಒಂದು ಕನ್ನಡ ಪ್ರೇಮಿನ ನಾವು ನಿಜವಾಗ್ಲೂ ಅಪಾರ ಗೌರವ. ಏನಕ್ಕೆ ಇಂಥ ಪ್ರೇಮಿನ ನಾವು ಇವತ್ತುವೇ ನಾವು ನೋಡ್ತಾ ಇದೀವಿ ಅಂದರೆ ಭಾರಿ ಖುಷಿ ಆಗುತ್ತೆ. ಅಪ್ಪು ನ್ಯೂಸ್ ಕನ್ನಡ, ಗುರುಪ್ರಸಾದ್ ವರದಿಗಾರರೊಂದಿಗೆ.